ನಮಸ್ಕಾರ, ಹಲೋ 123 ಕಿತ್ತೂರ್. ಹಾ, ಏನಪ್ಪ ಅಂದ್ರ ಈ ಜಗತ್ತಿನೊಳಗ ಸಾಕಷ್ಟು ವಿಸ್ಮಯಗಳನ್ನ ನೀವು ನೋಡೇ ಇರ್ತೀರಿ. ಈ ವಿಸ್ಮಯಗಳಲ್ಲಿ ಇದು ಒಂದು ವಿಸ್ಮಯ. ಏನಪ್ಪಾ ಅಂದ್ರ ಸಾಕಷ್ಟು ಜನ ಬ್ಲ್ಯಾಕ್ ವಾಟರ್ ಎಲ್ಲಿ ಸಿಗತೈತಿ ಅಂತ ಹೇಳಿ ಹುಡುಕ್ಯಾಡ್ತಾರ. ಆದ್ರ ಈ ಬ್ಲ್ಯಾಕ್ ವಾಟರ್ ನಮ್ಮ ಕಿತ್ತೂರೊಳಗ ಐತಿ. ಹೌದು, ಈ ಬ್ಲ್ಯಾಕ್ ವಾಟರ್ ಸೀಕ್ರೆಟ್ ಏನು ಅನ್ನೋದೊಂದು ಮಾತು ಹೇಳ್ಬಿಟ್ರೆ ಕೇಳ್ರಿ. ಏನಪ್ಪಾ ಅಂದ್ರ ಈ ಬ್ಲ್ಯಾಕ್ ವಾಟರ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಬಹಳ ಫಿಟ್ನೆಸ್ ಆಗಿರ್ತೈತೆ ಅನ್ನೋ ಸಲುವಾಗಿ ಈ ಬ್ಲ್ಯಾಕ್ ವಾಟರ್ ಕುಡಿತಾರೆ. ಈ ಬ್ಲ್ಯಾಕ್ ವಾಟರ್ ನಮ್ಮ ಕಿತ್ತೂರೊಳಗ ಸಿಗತೈತೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರ ಈ ಬ್ಲ್ಯಾಕ್ ವಾಟರ್ ಎಲ್ಲಿ ಐತಿ ಅಂದ್ರ ಇದು ರಾಜ ಮಹಾರಾಜರ ಕಾಲದಲ್ಲಿ ಇರುವಂತಹ ರಣಗಟ್ಟಿ ಕೆರೆ. ಹೌದು, ಇಲ್ಲಿ ಮೊದಲು ಏನ್ ಮಾಡ್ತಿದ್ರ ಅಂದ್ರ ರಣಭೂಮಿ ಒಳಗ ಯುದ್ಧ ಮಾಡಿ ಬಂದ ಶಸ್ತ್ರಾಸ್ತ್ರಗಳನ್ನ ಈ ಕೆರೆಯ ಕಟ್ಟೆಯ ಮೇಲೆ ಕುಂತ ತೊಳಿತಿದ್ರ. ಅದಕ್ಕ ರಣಗಟ್ಟಿ ಅಂತ ಹೇಳಿ ಹೆಸರು ಬಂತು. ಈಗ ಏನ್ ಮಾಡಕತ್ತೀವಿ ಅಂದ್ರ ನಮ್ಮ ಶಸ್ತ್ರಾಸ್ತ್ರಗಳನ್ನ ತೊಳೆದ ಕೊಳಕ ನೀರನ್ನ ಈ ಕೆರೆಗೆ ಬಿಡಾಕತ್ತೀವಿ. ಇಲ್ಲೆಲ್ಲ ಮೊದ್ಲು ಏನ್ ಮಾಡ್ತಿದ್ರಪ್ಪ ಅಂದ್ರ ನಾಯಿ ಏನಾರ ಕಡಿದ್ರ ಮೂರು ಗುಟಕ ನೀರ್ ಕುಡಿದ್ರೆ ಸಾಕ, ಪಟಕನ ಆರಾಮಾಕಿತ್ತ. ಆದ್ರ ಈಗ ಹೆಂಗಪ್ಪ ಅಂದ್ರ ಒಂದು ಗುಟಕ ನೀರು ಕುಡಿದ್ರ ಪಟಕನ ಮ್ಯಾಲೆ ಹೋಕ್ಕೇರಿ. ಹೌದಾ, ಈ ಕೆರೆ ಸುಧಾರಣೆ ಮಾಡೋ ಸಲುವಾಗಿ 5 ಕೋಟಿ ರೂಪಾಯಿ ಬಂದೈತಿ. ಸುಧಾರಣೆ ಮಾಡೋಕ್ಕಿಂತ ಪೈಲಾನ ನೀವು ಬೇಕಾದಷ್ಟು ರಾಡಿ ಮಾಡ್ರಿ ಅಂತ ಹೇಳಿ ಪರ್ಮಿಷನ್ ಕೊಟ್ಬಿಟ್ರೆ ಅದಕ್ಕೆ ಮಂದಿ ದಿನ ತಮ್ಮ ಶಸ್ತ್ರಾಸ್ತ್ರಗಳನ್ನ ತೊಳೆದ ಕೊಳಕ ನೀರ ಏನ್ ಮಾಡ್ತಾರಪ್ಪ ಅಂದ್ರ ಈ ಕೆರೆಗೆ ಬಿಟ್ಟಾರ. ಈ ಕೆರೆ ಕೊಳಚಿ ನೀರಿನಿಂದ ತುಂಬಿ ಘಮ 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 ಅಂತ ಹೇಳಿ ವಾಸನೆ ಬರಕತೈತಿ. ಕೆರೆ ಆಜು ಬಾಜು ಇರುವ ಮಂದಿ ಈ ವಾಸನೆ ತಗೊಂಡ ಫುಲ್ ಸ್ಟ್ರಾಂಗ್ ಆಗಿದ್ದಾರೆ. ಹೌದಾ, ಈ ನೀರಿನೊಳಗ ಎಲ್ಲಾ ಶಕ್ತಿಗಳು ಮಿಕ್ಸ್ ಆಗಿ ಮೊದಲಿನಕ್ಕಿಂತ ಶಕ್ತಿ ಹೆಚ್ಚಾಗೈತಿ. ನಿಮ್ಮ ಆರೋಗ್ಯ ಚಲೋ ಇರ್ಬೇಕಂದ್ರೆ ಈ ಬ್ಲ್ಯಾಕ್ ವಾಟರ್ ಕುಡಿಯಲೇಬೇಕು ಒಮ್ಮೆ. ಮತ್ತೆ ಈ ಬ್ಲ್ಯಾಕ್ ವಾಟರ್ ಬೇರೆ ದೇಶ ಒಳಗ 4000 ರೂಪಾಯಿ ಲೀಟರ್ ಸಿಗ್ತೈತಿ. ಆದ್ರ ಇಲ್ಲಿ ಯಾವುದೇ ರೊಕ್ಕ ಕೊಡಬೇಕಾಗಿಲ್ಲ, ಉಚಿತವಾಗಿ ಈ ನೀರನ್ನ ನೀವು ಕುಡಿಬಹುದು. ಮತ್ತೆ ಯಾಕೆ ತಡ ಮಾಡ್ತೀರಿ? ಲಘು ನಡಿಲ್ಲ ಮತ್ತೆ, ಯಾಕಂದ್ರ ಮತ್ತೆ ಈ ನೀರು ಸಿಗುದು ಬಹಳ ಕಷ್ಟ. ಯಾಕಂದ್ರೆ ಇದು ಯಾರಿಗೂ ಗೊತ್ತಿರ್ಲಿಲ್ಲ. ಈ ಬ್ಲ್ಯಾಕ್ ವಾಟರ್ ಇಲ್ಲಿ ಸಿಗತೈತೆ ಅಂದ್ರೆ ಯಾರು ಬಿಡುದಿಲ್ಲ. ಲಘು ಲಘು ಬರ್ರಿ. ನಾ ಅಂತಿ ಹೊಂಟಿದೇನಪ್ಪ, ನೀವೇನ್ ಮಾಡ್ತೀರಿ ನಿಮಗೆ ಬಿಟ್ಟಿದ್ದು.